ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಇವು ಏನು ಅನ್ನೋದು ಗೊತ್ತೈತಿ, ಪೋಟ್ಲಿ ಬಟನು ಬ್ಲೌಸ್ಗೆ ಏನು ಅಂಟಿಸ್ತೇವಲ್ಲ ಆ ಪೋಟ್ಲಿ ಬಟನು. ಆಲ್ಮೋಸ್ಟ್ ನಾನು ಬ್ಲೌಸ್ ಸ್ಟಿಚಿಂಗ್ ಕ್ಲಾಸ್ ಕಲ್ತಿಲ್ಲ,
ನೋಡಿ ನಮ್ಮ
ಹ್ಞೂ
ಅವನ್ನ ಯಾವ ರೀತಿ ಅಟ್ಯಾಚ್ ಮಾಡ್ತೀನಿ ನೋಡ್ರಿ.
ಮಾಡೀನಿ.
ಅಂದ್ರೆ ನನಗೆ ಮಷೀನಿಂದ ಅದನ್ನೇನು ಸ್ಟಿಚ್ ಮಾಡೋಕ್ಕೆ ಬರಲಿಲ್ಲ, ಹಿಂದೆ ಮುಂದೆ ಸರ್ದಾಡಾತು, ನೀಟಾಗ ಒಂದ್ರ ಪಕ್ಕ ಒಂದು ಬರಲಿಲ್ಲ.
ಕಾಣತ್ತದ ಕರೆಕ್ಟಾಗಿ.
ಹ್ಞೂ
ಹಾಗಾಗಿ ನಾನೇನು ಮಾಡಿಬಿಟ್ಟೆ, ಫಸ್ಟ್ ಅಂದ್ರೆ ಸ್ಲೀವ್ಸಿಗೆ ಹಚ್ಕೊಂಡು ನೋಡಿದೆ, ಅಷ್ಟು ನೀಟಾಗಿ ಫಿನಿಶಿಂಗ್ ಅಂತ ಬರಲಿಲ್ಲ.
ಅಮ್ಮಿ ಸೈಕಲ್ ಉಡ್ಸಕತ್ತೈತಿ ಕಾಲು.
ಯಾರಿಗೆಲ್ಲ ಬರಲ್ಲ ಅವ್ರು ಈ ರೀತಿನ
ಎಷ್ಟೇ ತೋರಿಸ್ಬೇಕಲ್ಲ,
ಹ್ಞೂ
ನೀವೇನಂದ್ರೆ ಕೈಯಿಂದ ಒಂದೊಂದು ಹೊಲಿಗೆ ಹಾಕೊಂಡ್ಬಿಟ್ರಿ ಅಂದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ.
ಅಷ್ಟೇ ತೋರಿಸ್ಬೇಕಲ್ಲ. ಇದು ಇದೆಲ್ಲ ದಾರ ಸಿಕ್ಸಾಕತ್ತಿ ಪಿನ್ ಹಾಕಿ.
ಮತ್ತು ನೀವು ಆಮೇಲೆ ಎಷ್ಟು ಹೊಲಿಗೆ ಹಾಕೊಂಡ್ರು ಏನೂ ಸರ್ದಾಡಲ್ಲ.
ಹ್ಞೂ
ಯಾಕಂದ್ರೆ ನಾನು ಫಸ್ಟ್ ಇದನ್ನು ಫೆವಿಕಾಲ್ ಹಾಕಿ ಅಂಟ್ಸಕ್ಕೆ ನೋಡಿದೆ, ಅದು ಅಂಟಲಿಲ್ಲ, ಜಾಸ್ತಿ ಹೊತ್ತು ಅಂದ್ರೆ ಬಿಚ್ಕೊಂಡ್ ಬಿಚ್ಕೊಂಡ್ ಬರತ್ತು.
ಅಮ್ಮಿ ಕಾಲು ಹೋತಮ್ಮ.
ಹ್ಞೂ
ಒಂದೊಂದು ಹೊಲಿಗೆ ಹಾಕೊಂಡ್ಬಿಟ್ರೆ ಈಸಿಯಾಗಿ, ಅಂದ್ರೆ ನಮ್ಗೆ ಎಷ್ಟು ಅಂತರ ಬೇಕು ಅಷ್ಟು ಅಂತರದ ಮೇಲೆ ನಾವೇನು ಮಾಡ್ಬೇಕಂದ್ರೆ ಈ ಪೋಟ್ಲಿ ಬಟನ್ನ ನಾವು ಹೊಲ್ಕೊಂಡ್ಬಿಟ್ವಿ ಅಂದ್ರೆ ಅವಾಗ ಏನಾಗುತ್ತೆ, ಈಸಿಯಾಗಿ ನಾವು ಮಷೀನಿಂದ ಹೊಲಿಗೆ ಹಾಕೋಬೋದು.
ಹಂಗ ಎಲ್ಲಿ ಮಾಡ್ತೀವಿ?
ಯಾರೆಲ್ಲ ಹೊಸದಾಗಿ ಬ್ಲೌಸ್ ಕಲಿತೀರಿ ಅವ್ರಿಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗ್ಬೋದು.
ಎಷ್ಟು ಸೆಕೆಂಡ್ ಮಾಡ್ತೀವಿ?
ಯಾಕಂದ್ರೆ ಪರ್ಫೆಕ್ಟ್ ಟೈಲರ್ ಇರೋರಿಗೆ ಅವರಿಗೆ ಸ್ಟಿಚಿಂಗ್ ಮಾಡೋ ಮೆಥಡ್ ಗೊತ್ತಿರುತ್ತೆ,
ಎಷ್ಟೈತಿ?
ಒಂದು ನಿಮಿಷದ ಹದಿನೈದು ಸೆಕೆಂಡ್
ಹಾಗಾಗಿ ಅವ್ರು ಏನಂದ್ರೆ ಈಸಿಯಾಗಿ ಮಷೀನಿಂದನೇ ಹೊಲಿತಾರೆ.
ಹ್ಞೂ
ಸಾಕಾ?
ಇನ್ನು ನಮ್ಮ ಥರ ಯೂಟ್ಯೂಬರ್ ಟೈಲರ್ಗಳು
ಅಲ್ಲಿ
ಅಮ್ಮ ಹಂಗ ಕೈ ಎಕಡೆ ತಗೊಂಡೋಗ್ತೀನಿ
ಏನಿರ್ತಾರಲ್ಲ ಅವರು ಅಂದ್ರೆ ಯೂಟ್ಯೂಬಿಂದ ನೋಡಿಕೊಂಡು ಬ್ಲೌಸ್ ಕಟ್ಟಿಂಗ್ದು, ಸ್ಲೀವ್ಸಿಗೆ ಮತ್ತು
ಹ್ಞೂ
ಬಂದ್ ಮಾಡ್ಲಾ?
ಹ್ಞೂ.
ಡ್ರೆಸ್ಸಿಗೆ ಈ ಥರ ಪೋಟ್ಲಿ ಹಚ್ಕೊಳ್ಳೋರು ಇದ್ರಿ ಅಂದ್ರೆ ನೀಟಾಗ ಈ ಥರ ಕೈಯಿಂದ ಈಗ ನಾನು ಹೊಲ್ದಿರೋದೇ ಅದನ್ನು ಅದ್ರ ಉಲ್ಟಾ ಮಾಡಿ ತೋರಿಸ್ತಾ ಇರೋದಷ್ಟೇ. ಈ ರೀತಿ ನೀಟಾಗಿ ಕೈ ಹೊಲಿಗೆಯಿಂದ ಹಾಕೊಂಡ್ಬಿಟ್ರಿ ಅಂದ್ರೆ ಅವಾಗ ನೀಟಾಗ ಫಿನಿಶಿಂಗು ಬರುತ್ತೆ. ಮತ್ತು ನೀಟಾಗ ನಿಮ್ಗೆ ಎಷ್ಟೆಷ್ಟು ಗ್ಯಾಪ್ ಬೇಕು ಅಷ್ಟೆಷ್ಟು ಗ್ಯಾಪ್ ಮೇಲೆ ನೀವು ಆರಾಮ್ಸೆ ಪೋಟ್ಲಿ ಬಟನನ್ನು ಯೂಸ್ ಮಾಡ್ಬೋದು. ಅದರ ಮಷೀನಿಂದ ಮಾತ್ರ ನೀಟಾಗಿ ಬರಂಗಿಲ್ಲ. ಪರ್ಫೆಕ್ಟ್ ಇರೋರಿಗೆ ಬರುತ್ತೆ, ನಮ್ಮಂಥವ್ರಿಗೆ ಮಾತ್ರ ಬರಲ್ಲ. ನಮ್ಮಂಥ ಟೈಲರ್ಗಳಿಗೆ ಈ ರೀತಿ ಉಪಯೋಗ ಆಗುತ್ತೆ ಅಂದ್ಕೊಂಡು ಈ ಟಿಪ್ಸ್ ನಿಮಗೂ ಉಪಯೋಗ ಆಗುತ್ತಾ ಅಂತೇಳಿ ಈ ವಿಡಿಯೋ ಮಾಡ್ತಾ ಇರೋದು. ಈಗ ಉಲ್ಟಾ ನೋಡ್ರಿ, ನಾನು ಈ ರೀತಿ ನೀಟಾಗಿ ಹೊಲ್ಕೊಂಡಿರೋದು. ಆಮೇಲೆ ಕಟ್ ಮಾಡಿದ್ರಾಯ್ತು ಅಂತ ಅದನ್ನ ನಿಮಗೆ ಸೀದಾ ಮಾಡಿಬಿಟ್ಟು ತೋರಿಸಿದೆ. ಇವಾಗ ಉಲ್ಟಾ ಹಾಕಿರೋದು. ಈಗ ನೀಟಾಗಿ ಕಟ್ ಮಾಡಿಂದ ಇದಕ್ಕೊಂದು ಅಟ್ಯಾಚ್ ನೀವು ಬಟ್ಟೆ ಹಾಕಿ ಸ್ಟಿಚ್ ಮಾಡಿದ್ರಿ ಅಂದರೆ ಇದು ಏನಂದ್ರೆ ಲೈನಿಂಗ್ ಒಳಗೆ ಹೋಗ್ಬಿಡುತ್ತೆ, ಕಾಣಂಗಿಲ್ಲ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಯಾರಿಗೆಲ್ಲ ಈ ಟಿಪ್ಸು ನಿಮಗೂ ಉಪಯೋಗ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಪೋಟ್ಲಿ ಅಷ್ಟು ಈಸಿಯಾಗಿ ನೀಟಾಗಿ ಫಿನಿಶಿಂಗ್ ಮಾಡೋಕ್ಕಂತ ಬರಂಗಿಲ್ಲ ಮಷಿನ್ನಾಗಿಂದ. ಅಂಥವ್ರಿಗೆ ಈ ವಿಡಿಯೋ ಇಷ್ಟ ಆಗೇ ಆಗುತ್ತಾ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಅದೇ ರೀತಿ ನಾನು ಯಾವ ಹೊಸ ಟ್ರಿಕ್ಸ್ ಯೂಸ್ ಮಾಡ್ತೀನಿ ಅದನ್ನು ತಿಳ್ಸೋಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಆಲ್ರೆಡಿ ನಾನು ಮೊನ್ನೆ ಥ್ರೆಡ್ ಪೈಪಿಂಗ್ದೊಂದು ವಿಡಿಯೋ ಹಾಕಿದ್ದೆ, ಚೆನ್ನಾಗಿ ವ್ಯೂಸ್ ಬಂದಿತ್ತು. ಇದು ನೀಟಾಗೆ ನೋಡಿಕೊಂಡು ನೀವು ಈ ರೀತಿ ಟ್ರೈ ಮಾಡಿ. Thank you, ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.